ಘಟನೆಯಾದ 15 ನಿಮಿಷದ ನಂತರ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಬರುತ್ತೆ. ಘಟನೆ ನಡೆದ ಸ್ಥಳದ ವಿವರ ನೀಡೋದಕ್ಕೆ ಸಿಎಂಎಸ್ ಚಾಲಕ ಹಿಂದೇಟ್ ಹಾಕ್ತಾನೆ. ಲೊಕೇಶನ್ ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಸಿಎಂಎಸ್ ವಾಹನದ ಚಾಲಕ ಹೇಳ್ತಾನೆ. ಕಂಟ್ರೋಲ್ ರೂಮ್ಗೆ ಫೋನ್ ಬಂದ 20 ನಿಮಿಷಕ್ಕೆ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ಅಂದ್ರೆ ಘಟನೆ ನಡೆದ 15 ನಿಮಿಷ ಪ್ಲಸ್ 20 ನಿಮಿಷ ಅಂದ್ರೆ ಅರ್ಧ ಗಂಟೆ ಆಗಿತ್ತು ಪೊಲೀಸರು ಸ್ಥಳಕ್ಕೆ ಬರೋದಕ್ಕೆ. 20 ನಿಮಿಷದ ಕಾಲ ಪೊಲೀಸರು ಹುಡುಕಬೇಕಾಯ್ತು, ಯಾಕಂದ್ರೆ ಡ್ರೈವರ್ ಕರೆಕ್ಟ್ ಆಗಿ ಜಾಗ ಹೇಳ್ತಾ ಇರ್ಲಿಲ್ಲ. ಕೊನೆಗೆ ಸ್ಥಳ ಹುಡುಕಿ ಘಟನಾ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ಘಟನೆ ನಡೆದು 35 ನಿಮಿಷದ ನಂತರ ಪೊಲೀಸರು ಘಟನಾ ಸ್ಥಳಕ್ಕೆ ಬರ್ತಾರೆ. ದರೋಡೆಯಾಗಿ 15 ನಿಮಿಷ, ಸ್ಥಳ ಹುಡುಕೋದಕ್ಕೆ 20 ನಿಮಿಷ. ದರೋಡೆ ನಡೆದ 15 ನಿಮಿಷದ ನಂತರ ಪೊಲೀಸರಿಗೆ ಕಾಲ್ ಹೋಗುತ್ತೆ ಕಂಟ್ರೋಲ್ ರೂಮ್ಗೆ, ಈ ರೀತಿ 7 ಕೋಟಿ ರೂಪಾಯಿಗಳ ದರೋಡೆಯಾಗಿದೆ ಅಂತ. ಆರಂಭದಲ್ಲಿ ತಾವು ಎಲ್ಲಿದ್ದಾರೆ, ದರೋಡೆ ಎಲ್ಲಿ ನಡೆದಿದೆ ಅಂತ ಹೇಳೋದಕ್ಕೆ ಡ್ರೈವರ್ ಹೇಳೋದು ತನಗೂ ಗೊತ್ತಾಗ್ಲಿಲ್ಲ ಹೇಳೋದಕ್ಕೆ ಜಾಗ ಯಾವುದು ಅಂತ. ಆತ ಇರೋ ಜಾಗನ ಹುಡುಕಿ ಪತ್ತೆ ಹಚ್ಚಿ ಪೊಲೀಸರು ಬರೋದಕ್ಕೆ 20 ನಿಮಿಷ ಬೇಕಾಗುತ್ತೆ. ಅಂದ್ರೆ ದರೋಡೆಕೋರರು ಬೇರೆ ಕಡೆ ಶಿಫ್ಟ್ ಆಗೋದಕ್ಕೆ ಅರ್ಧ ಗಂಟೆಯ ಕಾಲ ಸಮಯ ಸಿಕ್ತವರಿಗೆ, 35 ನಿಮಿಷದ ಕಾಲ ಟೈಮ್ ಸಿಕ್ಕಿದೆ ಅವರಿಗೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಕಿರಣ್, ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ಕಿರಣ್, 35 ನಿಮಿಷಗಳು ಗೋಲ್ಡನ್ ಅವರ್ ಇದು. 5 ನಿಮಿಷಕ್ಕೆ ಕಾಲ್ ಬಂದು ಪ್ಲೇಸ್ ಗೊತ್ತಾಗಿದ್ದಿದ್ರೆ ಬಹುಶಃ ಬ್ಲಾಕ್ ಮಾಡೋದು, ಅವರನ್ನ ಹಿಡಿಯೋದು ಸುಲಭ ಆಗೋಗ್ತಾ ಇತ್ತು. 35 ನಿಮಿಷದ ಕಾಲ ಬೇಕಾಯ್ತು ಪೊಲೀಸರಿಗೆ ಸ್ಥಳಕ್ಕೆ ಬರೋದಕ್ಕೆ. ಸೊ ಆರಂಭದಲ್ಲಿ ಡ್ರೈವರ್ ಇರೋ ಜಾಗ ಹೇಳೋದಕ್ಕೆ ಸ್ವಲ್ಪ ಹಿಂದೇಟ್ ಹಾಕದ ಅಂತ ಇದೆ. ಹಿಂದೇಟ್ ಹಾಕದ್ನ ಅಥವಾ ಆತನಿಗೆ ಆ ಜಾಗದ ಪರಿಚಯ ಇರ್ಲಿಲ್ವಾ? ಆತ ಎಷ್ಟು ವರ್ಷದಿಂದ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ? ಏನ್ ಸಿಗ್ತಾ ಇದೆ ಡೀಟೇಲ್ಸ್ ಡ್ರೈವರ್ ಬಗ್ಗೆ?
ಭವನ, ಸಿಎಂಸಿ ವಾಹನದ ಡ್ರೈವರ್ ಬಗ್ಗೆ ಸಹ ಈಗ ಅನುಮಾನ ಮೂಡಿರ್ತಕ್ಕಂಥದ್ದು. ಪೊಲೀಸರು ಆ ಚಾಲಕನನ್ನು ಸಹ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಾ ಇದ್ದಾರೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಚಾಲಕನನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಲಾಗ್ತಾ ಇದೆ. ಮುಖ್ಯವಾಗಿ ಏನಂದ್ರೆ ಘಟನೆ ನಡೆಯುತ್ತೆ ಅಶೋಕ ಪಿಲ್ಲರ್ ಬಳಿ ರಾಬ್ರಿ ಆದ ತಕ್ಷಣ 15 ನಿಮಿಷದಲ್ಲಿ 112ಗೆ ಕರೆ ಮಾಡಲಾಗುತ್ತೆ. ಚಾಲಕ ಕರೆ ಮಾಡಿದ ತಕ್ಷಣ ಕಂಟ್ರೋಲ್ ರೂಮಿಂದ ಸಿದ್ದಾಪುರ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಸಿದ್ದಾಪುರ ಪೊಲೀಸರು ಆ ನಂಬರನ್ನು ತೆಗೆದುಕೊಂಡು ಚಾಲಕನಿಗೆ ಫೋನ್ ಮಾಡ್ತಾರೆ. ಚಾಲಕ ಅಡ್ರೆಸ್ ಹೇಳೋದಕ್ಕೆ ಸಹ ತಡ್ಕಾಡ್ತಿರ್ತಕ್ಕಂಥದ್ದು. ಮುಖ್ಯವಾಗಿ ಎಲ್ಲಿದ್ದೀನಿ, ಯಾವ ಜಾಗ ಇದೆ ಅಂತ ಹೇಳೋದಕ್ಕೆ ಸಹ ಆತ ಕಾಲ್ಗಳನ್ನ ಕಟ್ ಮಾಡ್ತಾ ಇರ್ತಾನೆ. ನಂತರ ಮಾಹಿತಿಯನ್ನ ಸರಿಯಾಗಿ ಕೊಡೋದಿಲ್ಲ. ಪೊಲೀಸರು ಆ ರಾಬ್ರಿ ಆದ ಸ್ಥಳವನ್ನ ರೀಚ್ ಆಗೋದಕ್ಕೆ ಸಹ 20 ನಿಮಿಷ ತಡೆಯುತ್ತೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಆ ಗೋಲ್ಡನ್ ಅವರ್ ಏನಿತ್ತ, ಇಮಿಡಿಯೇಟ್ ಆತ ಕಾಲ್ ಮಾಡಿದ ತಕ್ಷಣ ಹೊಯ್ಸಳಗಳು ಆ ಪೊಲೀಸರು 5ರಿಂದ 7 ನಿಮಿಷದಲ್ಲಿ ರೀಚ್ ಆಗ್ತಾರೆ. ಆದ್ರೆ ಈತ ಸರಿಯಾದ ರೀತಿಯಲ್ಲಿ ಅಡ್ರೆಸ್ ಹೇಳ್ದಲೇ ಇರೋದ್ರಿಂದ ಹೊಯ್ಸಳ ವಾಹನ ಸ್ಥಳಕ್ಕೆ ಬರೋದಕ್ಕೆ 20 ನಿಮಿಷ ಆಗುತ್ತೆ. ಒಟ್ಟು ಘಟನೆ ನಡೆದು 35 ನಿಮಿಷ ಆಗಿರುತ್ತೆ. ಆ ಸಂದರ್ಭದಲ್ಲಿ ಈ ಜಾಗ ಏನಿದೆ, ಏನು ಅಶೋಕ ಪಿಲ್ಲರಿಂದ ಸಿದ್ದಾಪುರಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಜಾಗ ಏನಿದೆ, ಅಲ್ಲಿಗೆ ಪೊಲೀಸರು ಬಂದು ಎಲ್ಲಾ ಕಡೆ ಸುತ್ತ ಇರ್ತಕ್ಕಂಥ CCTV ಆಗಿರ್ಬೋದು, ರೋಡ್ ಆಗಿರ್ಬೋದು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪ್ರತ್ಯಕ್ಷದರ್ಶಿಗಳನ್ನ ಎಲ್ಲರನ್ನ ವಿಚಾರಣೆ ಮಾಡ್ತಾರೆ. ಯಾವ ಕಡೆ ಗಾಡಿ ಹೋಯ್ತು ಅಂದ್ರೆ ಸಿದ್ದಾಪುರ ಕಡೆ, ಅಶೋಕ ಪಿಲ್ಲರಿಂದ ಸಿದ್ದಾಪುರ ಕಡೆ ಗಾಡಿ ಹೋಯ್ತು ಅಂತ ಹೇಳ್ತಾರೆ. ಇಲ್ಲಿ ಆ ನಂತರ ನೋಡಿದ್ರೆ ಡೈರಿ ಸರ್ಕಲ್ ಬಳಿ ATM ವಾಹನ ಫ್ಲೈಓವರ್ ಮೇಲೆ ನಿಂತಿರ್ತಕ್ಕಂಥದ್ದು. ಇಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಝೆನ್ ವಾಹನ ಏನಿತ್ತು ಅದರ ಹಿಂದೆನೆ ಸಹ ATM ವಾಹನ ಪ್ಲಾನ್ ಮಾಡಿ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲ ಇನ್ವಾಲ್ವ್ಮೆಂಟ್ ಆಗೇ ಸಹ ರಾಬ್ರಿ ಮಾಡಿರೋ ಸಾಧ್ಯತೆ ಇದೆ ಅಂತೇಳಿ ಶಂಕೆ ಈಗ ಪೊಲೀಸರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಎಲ್ಲೋ ಒಂದ್ ಕಡೆ ಆ ಲೊಕೇಶನ್ ಹೇಳೋದಕ್ಕೆ ಸಹ ವಾಹನ ಚಾಲಕ ATMನ CMC ವಾಹನ ಚಾಲಕ ಏನಿದ್ದಾನೆ ಆತ ತಡ್ಕಾಡಿರ್ತಕ್ಕಂಥದ್ದು. ಸರಿಯಾದ ರೀತಿಯಲ್ಲಿ ಲೊಕೇಶನ್ ಹೇಳಿದ್ರೆ ಇಮಿಡಿಯೇಟ್ ಬಂದು ನಮ್ಮನ್ನ ಲಾಕ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಸರಿಯಾದ ರೀತಿಯಲ್ಲಿ ಅಡ್ರೆಸ್ ಹೇಳಿಲ್ಲ. ಸುಮಾರು 20 ನಿಮಿಷ ಆಗುತ್ತೆ ಆತನಿಂದ ಅಡ್ರೆಸ್ ಅನ್ನ ತಿಳ್ಕೊಂಡು ಪೊಲೀಸರು ರೀಚ್ ಆಗೋದಕ್ಕೆ.
Okay
ಹೀಗಾಗಿ ಎಲ್ಲೋ ಒಂದ್ ಕಡೆ ಇವರೆಲ್ಲ ಇನ್ವಾಲ್ವ್ಮೆಂಟ್ ಇದ್ದೇ ಸಹ 7 ಕೋಟಿ ರಾಬ್ರಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಸದ್ಯ ಹೊಸೂರು ಕಡೆ ರಾಬರ್ಸ್ ಹೋಗಿದ್ದಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಆ ಕಾರ್ನ ಮಾಹಿತಿ ನಂಬರ್ ಅನ್ನ ತೆಗೆದುಕೊಂಡು ಎಲ್ಲ CCB ತಂಡ ಕೂಡ ಹುಡುಕಾಟ ನಡೆಸ್ತಾ ಇದೆ. ಎಲ್ಲ CCTVಗಳನ್ನ ಚೆಕ್ ಪೋಸ್ಟ್ಗಳಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಚೆಕ್ ಪೋಸ್ಟ್ ನಲ್ಲಿ ನಾಕಾಬಂದಿ ಮಾಡಿ ಆ ಕಾರನ್ನ ಪತ್ತೆ ಹಚ್ಚೋ ಕಾರ್ಯ ನಡೀತಾ ಇರ್ತಕ್ಕಂಥದ್ದು.
okay Kiran,
ಭಾವನಾ.
ಎಸ್, ಧನ್ಯವಾದ.
ಇದು Asianet news network ಪ್ರಸ್ತುತಿ.